Hi friends, welcome to Nanda Deepa YouTube channel. ಬನ್ನಿ ಇವತ್ತಿನ ರೆಸಿಪಿ ಏನಂತ ನೋಡೋಣ. ನಾನು ಇಲ್ಲಿ ಜೋಳದ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಮೊದಲಿಗೆ ನಾನು ಇಲ್ಲಿ ಒಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ ನೋಡಿ. ನೀರು ಇದನ್ನು ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕಾಗುತ್ತೆ ನೋಡಿ. ಖಳಖಳ ಅಂತ ಕುದಿಯುತ್ತೆ ಕುದಿಯಬೇಕು ನೋಡಿ. ಅಲ್ಲಿವರೆಗೂ ನಾವು ನೀರನ್ನು ಕುದಿಸ್ಕೊಳ್ಬೇಕು. ಇವಾಗ ನೀರನ್ನು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ನಾವು ಒಂದು ಪಾತ್ರೆಯಲ್ಲಿ ಜೋಳದ ಹಿಟ್ಟನ್ನು ನಾವು ತಗೊಳ್ಬೇಕು ನೋಡಿ. ನೋಡಿ, ಒಂದು ಸ್ವಲ್ಪ ನಿ ಹಿಟ್ಟನ್ನು ಒಂದು ಸೈಡಲ್ಲಿ ಮಾಡಿಟ್ಟುಕೊಂಡು ಅದಕ್ಕೆ ನಾವು ಈ ಕುದಿಯುತ್ತಿರುವ ನೀರನ್ನು ನಾವು ಇದಕ್ಕೆ ಹಾಕ್ಕೊಳ್ಬೇಕು ನೋಡಿ. ಹಾಕ್ಕೊಂಡು ಒಂದು ಸ್ಪೂನಿಂದ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಆ ನೀರಿನಲ್ಲಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದರಿಂದ ರೊಟ್ಟಿ ಅಂತೂ ತುಂಬಾ ಸೂಪರಾಗಿ ಬರುತ್ತವೆ. ಒಂದು ಸ್ವಲ್ಪನೂ ಹರಿಯೋದಿಲ್ಲ, ಮುರಿಯೋದಿಲ್ಲ. ನಾವು ಈ ಥರ ಮಾಡೋದಕ್ಕೆ ಜಿಗಿ ಅಂತ ಕರೆಯುತ್ತೇವೆ. ನೀವೇನಂತ ಕರೆಯುತ್ತೀರಾ ಅಂತ ಇದು ಕಮೆಂಟಲ್ಲಿ ತಿಳಿಸಿ ನೋಡಿ. ಈ ಥರ ಮಾಡಿಕೊಂಡು ನಾವು ಈ ಜಿಗಿಯನ್ನು ನೋಡಿ, ಇಲ್ಲಿ ಗ್ಯಾಸ್ ಕಟ್ಟಿ ಇರುತ್ತಲ್ವ, ಅದರ ಮೇಲೆ ಮಾಡ್ತಾಯಿದ್ದೀನಿ ನಾನು ರೊಟ್ಟಿಯನ್ನು ನೋಡಿ. ಈ ಜಿಗಿಯನ್ನು ಅಷ್ಟೊಂದು ತಗೊಂಡು ಅದಕ್ಕೆ ಮತ್ತೆ ಒಂದು ಸ್ವಲ್ಪ ಪುಡಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನಾವು ಇವ ಇದಕ್ಕೆ ನೀರನ್ನು ತಗೊಳ್ಬೇಕಾಗುತ್ತೆ. ನಾವು ನೋಡಿ, ಒಂದು ಸ್ವಲ್ಪ ತಣ್ಣೀರನ್ನು ನಾವು ತೆಗೆದುಕೊಂಡು ಇವಾಗ ನೋಡಿ, ಈ ರೊಟ್ಟಿ ಹಚ್ಚೋದಕ್ಕೆ ತಣ್ಣೀರನ್ನು ತಗೊಳ್ಬೇಕು. ಈ ನೀರನ್ನು ಹಾಕ್ಕೊಳ್ತಾ ನಾವು ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ ನೋಡಿ. ನಾನು ಇಲ್ಲಿ ಒಂದು ಆರರಿಂದ ಎಂಟು ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಇಷ್ಟು ಹಿಟ್ಟನ್ನು ನಾದ್ಕೋತಾ ಇದ್ದೀನಿ ನೋಡಿ. ನಿಮಗೆ ಜಾಸ್ತಿ ರೊಟ್ಟಿ ಮಾಡೋದಿದೆ ಅಂದರೆ ನೀವು ಜಾಸ್ತಿ ಹಿಟ್ಟನ್ನು ನಾದ್ಕೊಳ್ಬೋದು ನೋಡಿ. ಈ ಥರ ನಾವು ಚೆನ್ನಾಗಿ ನಾದ್ಕೊಂಡು ಇಟ್ಕೊಳ್ಬೇಕಾಗುತ್ತೆ ನೋಡಿ. ಸೈಡಲ್ಲಿ ಇಟ್ಕೊಳ್ಳೋಣ ಇಷ್ಟು ಹಿಟ್ಟನ್ನು. ಇದರಲ್ಲಿರುವ ಸ್ವಲ್ಪ ಹಿಟ್ಟನ್ನು ನಾವು ತೆಗೆದುಕೊಂಡು ಒಂದು ರೊಟ್ಟಿ ಮಾಡುವಷ್ಟು ಹಿಟ್ಟನ್ನು ತೆಗೆದುಕೊಂಡು ನಾವು ಅದನ್ನು ಚೆನ್ನಾಗಿ ಒಂದು ಸರಿ ನಾದ್ಕೊಳ್ಬೇಕು. ಈ ರೀತಿ ಮಾಡೋದರಿಂದ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತವೆ. ಸ್ವಲ್ಪನೂ ಹರಿಯೋದಿಲ್ಲ, ಮುರಿಯೋದಿಲ್ಲ. ಅಷ್ಟೊಂದು ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀರಂದ್ರೂ ತುಂಬಾ ಚೆನ್ನಾಗಿ ಮಾಡ್ಬೋದು ಈ ರೀತಿ ಮಾಡಿದರೆ ನೋಡಿ. ಒಂದು ಸ್ವಲ್ಪ ಪುಡಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ನಾವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ, ನಮಗೆ ಈ ಥರ ಬಡಿಯೋಕ್ಕೆ ಬರಲ್ಲ ಅನ್ನೋರು ಈ ಥರ ನಾವು ಒಂದು ಬೆಲ್ಲಣಿಗೆಯಿಂದ ತಗೊಂಡು ಈ ಥರ ನಾವು ಚಪಾತಿ ಮಾಡ್ತೀವಲ್ಲ, ಆ ಥರ ಕೂಡ ನೀವು ಮಾಡ್ಕೊಳ್ಬೋದು ನೋಡು. ನೀವು ಫಸ್ಟ್ ಟೈಮ್ ಮಾಡ್ತಿದ್ದೀರ, ನಮಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ. ಚಪಾತಿ ಬೇಲಣಿಗೆಯಿಂದ ಚಪಾತಿ ಮಾಡ್ತೀವಲ್ಲ, ಆ ರೀತಿ ನೀವು ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿ ಬರುತ್ತೆ ಬರ್ತವೆ ರೊಟ್ಟಿ ಎಂಬುದು ನೋಡಿ. ಈ ಇಷ್ಟೊಂದು ಸೈಜಲ್ಲಿ ಮಾಡ್ಕೊಂಡಿದ್ದೀನಿ, ಈ ದೊಡ್ಡ ಸೈಜಲ್ಲಿ ನೋಡಿ. ಇವಾಗ ಇದು ರೊಟ್ಟಿ ರೆಡಿಯಾಗಿದೆ. ನಾನಿಲ್ಲಿ ಸ್ಟೋವ್ ಮೇಲೆ ಒಂದು ಹಂಚನ್ನು ಇಟ್ಕೊಂಡಿದ್ದೀನಿ. ಅದು ಇವಾಗ ಚೆನ್ನಾಗಿ ಕಾಯ್ದಿದೆ. ಇವಾಗ ಆ ರೊಟ್ಟಿಯನ್ನು ಹಾಕೋ ಹಾಕ್ಕೊಂಡಿದ್ದೀನಿ ನೋಡಿ. ಹಂಚನ್ನು ನಾವು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ ಗ್ಯಾಸನ್ನು. ಹೈ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ರೊಟ್ಟಿಯನ್ನು ಸುಡಬೇಕಾಗುತ್ತೆ ನೋಡಿ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಸ್ವಲ್ಪ ನಾವು ನೀರನ್ನು ಹಚ್ಕೊಳ್ಬೇಕಾಗುತ್ತೆ ನೋಡಿ. ನಾನು ಕೈಯಿಂದಲೇ ನೀರನ್ನು ಹಚ್ತಾಯಿದ್ದೀನಿ. ನಿಮಗೆ ಕೈಯಿಂದ ಕೈ ಸುಡುತ್ತೆ ಅನ್ನೋರು ಒಂದು ಕಾಟನ್ ಬಟ್ಟೆಯನ್ನು ತಗೊಂಡು ನೀರಿನಲ್ಲಿ ಎದ್ದಿ ಅದರಿಂದನೂ ಕೂಡ ಹಚ್ಕೊಳ್ಬೋದು. ನೋಡಿ, ಒಂದು ಮತ್ತು ನಾವು ಈ ಸೈಡಲ್ಲಿ ತಿರುವಿ ಹಾಕಬೇಕಾಗುತ್ತೆ ಒಂದು ನಿಮಿಷ ಆದಮೇಲೆ. ನೋಡಿ, ತಿರುವಿ ಹಾಕಿದ ನಂತರ ಮತ್ತೆ ನೋಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಈ ಥರ ನಾವು ತೆಗಿ ತೆಗಿಬೇಕು ರೊಟ್ಟಿ. ಯಾವ ಸೈಡಲ್ಲಿ ಹಸಿ ಇದೆ ರೊಟ್ಟಿ ಅಂತ ನೋಡಿಕೊಂಡು ನಾವು ಸುಟ್ಕೊಳ್ಬೇಕಾಗುತ್ತೆ ನೋಡಿ. ಮತ್ತು ನಾವು ಈ ಸೈಡಲ್ಲಿ ಹಾಕೊಳ್ಳೋಣ. ನೋಡಿ, ಇವಾಗ ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಉಬ್ಬಿ ಬರ್ತಾ ಇದೆ ನೋಡಿ. ಸೂಪರಾಗಿ ಬರ್ತಾ ಬರುತ್ತೆ ರೊಟ್ಟಿ ಅನ್ನೋದು. ನೋಡಿ, ರೊಟ್ಟಿ ಮಾಡೋದಂತೂ ಏನು ಕಷ್ಟನೇ ಇಲ್ಲ, ತುಂಬ ಸುಲಭವಾಗಿ ಮಾಡಬಹುದು. ನೀವು ಫಸ್ಟ್ ಟೈಮ್ ರೊಟ್ಟಿ ಮಾಡ್ತಾಯಿದ್ದೀರಾ ಅಂದ್ರೂ ಕೂಡ ಆರಾಮಾಗಿ ಬರುತ್ತವೆ. ನೋಡಿ, ಇವಾಗ ಇದು ರೊಟ್ಟಿ ರೆಡಿಯಾಗಿದೆ. ನಾನು ರೊಟ್ಟಿ ಬುಟ್ಟಿಯಲ್ಲಿ ರೊಟ್ಟಿಯನ್ನು ಇಟ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನಾವು ಒಂದು ರೊಟ್ಟಿ ಹಿಟ್ಟನ್ನು ತಗೊಂಡು, ರೊಟ್ಟಿ ಮಾಡೋಷ್ಟು ಹಿಟ್ಟನ್ನು ತಗೊಂಡು ನಾವು ಇದು ಮತ್ತು ಪುಡಿ ಹಿಟ್ಟನ್ನು ಹಾಕ್ಕೊಂಡು ನಾವು ಈ ಥರ ಕೈಯಿಂದ ರೊಟ್ಟಿಯನ್ನು ಬಡಿಯಬೇಕು. ನೋಡಿ, ನಮಗೆ ಕೈಯಿಂದನೇ ರೊಟ್ಟಿ ಬಡಿಯೋಕ್ಕೆ ಬರುತ್ತೆ ಅಂದರೆ ನಾವು ಕೈಯಿಂದನೇ ಈ ಥರ ದೊಡ್ಡದು ಮಾಡ್ಕೊಳ್ಬೋದು. ಎರಡು ಕೈಯಿಂದ ತಟ್ಟಬೇಕು. ನೋಡಿ, ಒಂದು ಸ್ವಲ್ಪ ತಿರ್ಸ್ಕೊತಾ ಒಂದು ಸ್ವಲ್ಪ ಬ ತಟ್ಕೊತಾ ನೋಡಿ ಈ ಥರ ನಾವು ರೊಟ್ಟಿಯನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಇದು ನಾನು ಕೈಯಿಂದನೇ ದೊಡ್ಡದು ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ನೀವು ಬೇಲಣಿಗೆಯಿಂದ ಮಾಡ್ಕೊಳ್ಬಹುದು. ನೋಡಿ, ಎರಡು ರೀತಿಯ ರೊಟ್ಟಿ ಮಾಡ್ಬೋದು. ನೀವು ಒಂದು ರೀತಿ ಬೇಲಣಿಗೆಯಿಂದ ಮಾಡ್ಬೋದು, ಒಂದು ರೀತಿ ಕೈಯಿಂದನೇ ಮಾಡ್ಬೋದು. ನೋಡಿ, ಇಷ್ಟು ಚೆನ್ನಾಗಿ ಇಷ್ಟೊಂದು ದೊಡ್ಡದು ಬಂದಿದೆ ನೋಡಿ. ಇವಾಗ ನಾನು ಹಂಚಿನ ಮೇಲೆ ಹಾಕೋತಾ ಇದ್ದೀನಿ ನೋಡಿ ಹಂಚು. ನೋಡಿ, ಇವಾಗ ನಾನು ಇದಕ್ಕೆ ನೀರನ್ನು ಹಚ್ತೀನಿ. ನೋಡಿ, ನಿಮಗೆ ಯಾವುದು ರೀತಿ ಅನುಕೂಲನೋ ಆ ರೀತಿ ನೀವು ನೀರನ್ನು ಹಚ್ಕೊಳ್ಬೋದು. ಕೈಯಿಂದನಾದರೂ ಹಚ್ಚಿ ನೀವು, ಇಲ್ಲಾಂದರೆ ಬಟ್ಟೆಯಿಂದನಾದರೂ ಹಚ್ಕೊಳ್ಬೋದು. ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ಸೈಡಲ್ಲಿ ಹಾಕಿ ಇದೇ ರೀತಿ ನಾನು ಎಲ್ಲ ರೊಟ್ಟಿಯನ್ನು ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ, ಚಪಾತಿ ಥರನೇ ಉಬ್ಬಿ ಬರ್ತಾಯಿದೆ. ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀರಾದ್ರೂ ಕೂಡ ಆರಾಮಾಗಿ ರೊಟ್ಟಿ ಮಾಡ್ಬೋದು. ಮತ್ತು ನನ್ನ ವೀಡಿಯೋ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ ನೋಡಿ. ಇದನ್ನು ಕೂಡ ರೆಡಿಯಾಗಿತ್ತು. ಇವಾಗ ಇದನ್ನು ಕೂಡ ನಾನು ಬುಟ್ಟಿಯಲ್ಲಿ ಇಟ್ಕೊತಾ ಇದ್ದೀನಿ ನೋಡಿ. ಇದೇ ರೀತಿ ಎಲ್ಲ ರೊಟ್ಟಿಯನ್ನು ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮತ್ತು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಈಸಿ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್.